ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ಬದನೆಕಾಯಿ ಪಲ್ಯದ ರೆಸಿಪಿ ಮಾಡ್ತಾ ಇದ್ದೆ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕೈದಾರು, ಹಸಿ ಸಾಸಿವೆ, ಇದು ಹುಣಸೆಹಣ್ಣು, ಕರಿಬೇವು, ಇಂಗು, ಬದನೆಕಾಯಿ, 4 ಬದನೆಕಾಯಿ. ಈಗ ಮಾಡುವ ವಿಧಾನ ಹೇಳ್ತೆ. ಫಸ್ಟು ತೆಂಗಿನೆಣ್ಣೆ ಹಾಕಿ ಒಗ್ಗರಣೆ ಮಾಡ್ಕೊಳ್ಳವು. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಸ್ವಲ್ಪ ಉದ್ದಿನ ಬೇಳೆ ಒಗ್ಗರಣೆಗೆ, ಸ್ವಲ್ಪ ಸಾಸಿವೆ, ಒಣಮೆಣಸಿನ್ಕಾಯಿ, ಒಂದು ಒಣಮೆಣಸಿನ್ಕಾಯಿ ಸಾಕು. ಕರಿಬೇವು ಸರಿಯಾಗಿ ಫ್ರೈ ಆಗವು ಇದು. ಸ್ವಲ್ಪ ಅರಿಶಿನ, ರಾಶಿ ಸಾಮಗ್ರಿಯೇ ಬೇಕಾಗಿಲ್ಲ ಅದಕ್ಕೆ, ಸಿಂಪಲ್ ಆಗಿ ಮಾಡ್ಕೊಳ್ಳಕ್ಕೂ ಚಪಾತಿಗೆ ರೊಟ್ಟಿಗೆ ಎಲ್ಲದಕ್ಕೂ ಚಲೋ ಆಗ್ತು. ಈ ಹೋಳು ಮಾಡಿದ ಬದನೆಕಾಯಿಯನ್ನ ಇದಕ್ಕೆ ಹಾಕವು. ಇದು ಉಪ್ಪು ನೀರಿಗೆ ಹಾಕಿಟ್ಟಿದ್ದೆ ಬದನೆಕಾಯಿ, ಚೊಗರೆಲ್ಲ ಬಿಟ್ಕತ್ತು. ಬೆಳ್ಳುಳ್ಳಿ ಈರುಳ್ಳಿ ಎಂಥದ್ದು ಹಾಕೋ ಕೆಲಸ ಇಲ್ಲ, ತುಂಬಾನೇ ರುಚಿ ಇತ್ತು. ಈಗ ಮಿಕ್ಸಿಗೆ ಸಾಸಿವೆ, ಹಸಿ ಸಾಸಿವೆ ಎಲ್ಲ ಹುರಿಯುವ ಅಗತ್ಯ ಇಲ್ಲ. ಹುಣಸೆಹಣ್ಣು, ಒಣಮೆಣಸು, ಇಂಗು, ಇದನ್ನ ನೀರ್ ಹಾಕಿ ಪೇಸ್ಟ್ ಮಾಡವು. ಇದು ಸ್ವಲ್ಪ ಫ್ರೈ ಆಗ್ಲಿ. ಈಗ ಬೆಂತು ಇದು. ಉಪ್ಪು ಹಾಕೋಣ ಇದಕ್ಕೆ. ಈ ಪಲ್ಯಕ್ಕೆ ಸಕ್ಕರೆ ಉಪಯೋಗಿಸಲಿಲ್ಲ, ಬೆಲ್ಲ ಸ್ವಲ್ಪ ಸಿಹಿ ಆಗಿರ. ಇದು ಹಸಿಯಾಗೆ ಬೀಸದ್ದು, ಇದ್ರ ಇದಕ್ಕೆ ಹಾಕ. ಕಾಯಿ ತುರಿ ಹಾಕುವ ಅವಶ್ಯಕತೆ ಇಲ್ಲ. ಫುಲ್ ಕುದಿಯ ಇದು.
ಕುದಿ ಬರಲಿ. ಒಂದ್ಸಲ ಟ್ರೈ ಮಾಡಿ ನೋಡಿ. ಸಾಕು, ಫುಲ್ ಕುದಿದ್ರೆ ಹೋಳೆಲ್ಲ ಕರ್ಗೋಗ್ತು. ಇಷ್ಟಾದ್ರೆ ಸಾಕು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.